ನಾಳೆ bharat bandh ಬಂದ್ ಬಂದ್. ನಾಳೆ ದೇಶದಾದ್ಯಂತ ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. 10 ಕೇಂದ್ರ ಕಾರ್ಮಿಕ ಸಂಘಟನೆಗಳಿಂದ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ನಾಳೆ ದೇಶದಾದ್ಯಂತ ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. 10 ಕೇಂದ್ರ ಕಾರ್ಮಿಕ ಸಂಘಟನೆಗಳಿಂದ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ್ದಾರೆ. 25 ಕೋಟಿಗೂ ಹೆಚ್ಚು ಕಾರ್ಮಿಕರು ಭಾಗವಹಿಸುತ್ತಿದ್ದಾರೆ ಪ್ರತಿಭಟನೆಯಲ್ಲಿ. ಕೇಂದ್ರ ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಯನ್ನ ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗ್ತಿದ್ದಾರೆ. ಬ್ಯಾಂಕಿಂಗ್, ಸಾರಿಗೆ, ಅಂಚೆ, ಕಲ್ಲಿದ್ದಲು, ಗಣಿಗಾರಿಕೆಗೂ ಕೂಡ ಅಡಚಣೆಯಾಗುತ್ತೆ. ನಾಳೆ ಅಂಚೆ ಕಚೇರಿಗಳು, ಕಲ್ಲಿದ್ದಲು, ಗಣಿಗಾರಿಕೆ ಎಲ್ಲ ಘಟಕಗಳು ಕೂಡ ಬಂದ್. ಖಾಸಗಿ ವಲಯದಲ್ಲಿ 10 ಗಂಟೆ ಕೆಲಸವನ್ನ ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗ್ತಿದ್ದಾರೆ. ಗುತ್ತಿಗೆ ಆಧಾರಿತ ನೇಮಕಾತಿಗಳು ಕಾರ್ಮಿಕರ ಭದ್ರತೆಗೆ ಧಕ್ಕೆ ತರ್ತಿದೆ. ಇನ್ನು ಕಾರ್ಮಿಕ ರೈತ ವಿರೋಧಿ ಕಾಯ್ದೆಯನ್ನ ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗಿರೋದು. ಈ ನಿಟ್ಟಿನಲ್ಲಿ ನಾಳೆ ಭಾರತ್ ಬಂದ್ಗೆ ಮುಂದಾಗಿದ್ದಾರೆ. ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನ ವಿರೋಧಿಸಿ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಅಂಚೆ ಕಚೇರಿಗಳು, ಕಲ್ಲಿದ್ದಲು, ಇದು ಖಾಸಗಿ ವಲಯದಲ್ಲಿ 10 ಗಂಟೆ ಕೆಲಸವನ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಿದ್ದಾರೆ. ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ, ಬಿಸಿ ಮುಟ್ಟಿಸೋದಕ್ಕೆ ಸದ್ಯ ರೈತ ವಿರೋಧಿ ಇರ್ಬೋದು, ಕಾರ್ಮಿಕ ವಿರೋಧಿ ಎಲ್ಲ ನೀತಿಗಳನ್ನ ಖಂಡಿಸಿ 25 ಕೋಟಿಗೂ ಹೆಚ್ಚು ಕಾರ್ಮಿಕರು, ಇತರ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅದು ಕೂಡ ಪ್ರಮುಖವಾಗಿ ಕಾರ್ಮಿಕರು ಮತ್ತು ರೈತ ವಿರೋಧಿ ನೀತಿಗಳನ್ನೇ ಪ್ರಶ್ನೆ ಮಾಡಿ ಈಗ ಪ್ರತಿಭಟನೆಗೆ ಮುಂದಾಗ್ತಿರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಚರಣ್, ಬಹಳ ಪ್ರಮುಖವಾಗಿ ಈ ಬಂದ್ಗೆ ಏನು ಕಾರಣ, ಈ ಹೊತ್ತಲ್ಲೇ ಯಾಕೆ ಬಂದ್ ಮಾಡ್ತಿದ್ದಾರೆ, ಜೊತೆಯಲ್ಲಿ ಏನಿರುತ್ತೆ ಏನಿರಲ್ಲ, ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ ಚರಣ್.
ಎಸ್ ಅಖಿಲೇಶ್, ಪ್ರಮುಖವಾಗಿ ನಾಳೆ ಸಂಪೂರ್ಣ ಭಾರತ ಬಂದ್ ಆಗುವಂತಹ ಸಾಧ್ಯತೆಗಳು ಎದ್ದು ಕಾಣ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಒಂದಿಷ್ಟು ನಿಯಮಗಳನ್ನ ಮತ್ತೆ ಒಂದಿಷ್ಟು ಭರವಸೆಗಳನ್ನ ನಂಬಿಕೊಂಡು ಕಾರ್ಮಿಕ ಸಂಘಟನೆಗಳು ಕೆಲಸವನ್ನ ನಿರ್ವಹಿಸ್ತಾ ಇತ್ತು. ಆದ್ರೆ ಕೇಂದ್ರ ಸರ್ಕಾರ ಎಲ್ಲೋ ಈ ಒಂದು ಕಾರ್ಮಿಕರಿಗೆ ನೀಡಿರುವಂತಹ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲ ಆಗಿದೆ. ಇದರ ಜೊತೆಗೆ ಒಂದಿಷ್ಟು ಕೇಂದ್ರ ಸರ್ಕಾರದ ನಿಯಮಗಳೇನಿದೆ ಅವುಗಳ ರದ್ದತಿಯನ್ನ ಕೋರಿ ಈಗಾಗಲೇ ಕಾರ್ಮಿಕರು ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಸಿಗದ ಹಿನ್ನೆಲೆಯಲ್ಲಿ ನಾಳೆ ಸಂಪೂರ್ಣ ಭಾರತ ಬಂದ್ಗೆ ಕರೆಯನ್ನ ನೀಡಿರುವಂತದ್ದು. ಇದಕ್ಕೆ ಪ್ರಮುಖವಾಗಿ ಅನೇಕ ರಾಜ್ಯಗಳಿಂದ ಕೂಡ ಸಪೋರ್ಟ್ ಸಿಗ್ತಾ ಇದೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಒಂದಿಷ್ಟು ಸಂಘಟನೆಗಳು ಭಾರತ ಬಂದ್ಗೆ ಬೆಂಬಲವನ್ನ ನೀಡ್ತಾ ಇದೆ. ಪ್ರಮುಖವಾಗಿ ಕಾರ್ಮಿಕರು ಅಂತ ಹೇಳಿದ್ರೆ ಈ ಒಂದು ಗಾರ್ಮೆಂಟ್ಸ್ ಗಳಾಗಿರ್ಬೋದು, ಅದರ ಜೊತೆಗೆ ಕಾರ್ಖಾನೆಗಳಾಗಿರ್ಬೋದು, ಮತ್ತೆ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂತವರಾಗಿರ್ಬೋದು, ಬ್ಯಾಂಕ್ ಸಿಬ್ಬಂದಿಗಳಾಗಿರ್ಬೋದು, ಇವರೆಲ್ಲ ಕೂಡ ಈ ಒಂದು ಬಂದ್ಗೆ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು. ಅದರ ಜೊತೆ ಜೊತೆಗೆ ನಾಳೆ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಾಳೆ ಸಂಪೂರ್ಣವಾಗಿ ಕೆಲಸವನ್ನ ಸ್ಥಗಿತ ಮಾಡ್ಲಿಕ್ಕೆ ಕೂಡ ಚಿಂತನೆಯನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ನಾಳೆ ಕಾರ್ಖಾನೆಗಳಾಗಿರ್ಬೋದು, ಅದರ ಜೊತೆ ಜೊತೆಗೆ ಹೋಟೆಲ್ಗಳಾಗಿರ್ಬೋದು, ಮತ್ತೆ ಬ್ಯಾಂಕ್ಗಳಾಗಿರ್ಬೋದು, ಇವೆಲ್ಲ ಸಂಪೂರ್ಣವಾಗಿ ಬಂದ್ ಆಗಿರುತ್ತೆ. ಮತ್ತೆ ಸರಕು ಸಾಗಾಟ ವಾಹನಗಳು ಮತ್ತೆ ಬಸ್ಸುಗಳ ಸಂಚಾರ ಕೂಡ ಸಂಪೂರ್ಣವಾಗಿ ಸ್ತಬ್ಧ ಆಗುವಂತ ಸಾಧ್ಯತೆ ಇದೆ. ಇನ್ನು ಬಸ್ಸುಗಳ ವಿಚಾರಕ್ಕೆ ಬಂದ್ರೆ ಪ್ರಮುಖವಾಗಿ ರಾಜ್ಯದ ಒಳಭಾಗದಲ್ಲಿ ಸಂಚಾರವನ್ನ ನಡೆಸುವಂತಹ ಏನು ರಾಜ್ಯ ಸಾರಿಗೆಗಳೇನಿದೆ ಅವುಗಳು ಸಂಚಾರವನ್ನ ಮಾಡುತ್ತೆ. ಆದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಸಂಚಾರವನ್ನ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರೆ ಕರ್ನಾಟಕದಿಂದ ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಈ ಭಾಗಗಳಿಗೆ ಸಂಚಾರವನ್ನ ಮಾಡ್ತಿದ್ದಂತಹ ವಾಹನಗಳು ಸಂಪೂರ್ಣವಾಗಿ ಸ್ತಬ್ಧ ಆಗುವಂತಹ ಸಾಧ್ಯತೆಗಳಿದೆ. ಒಂದೆಡೆ ಖಾಸಗಿ ಬಸ್ಸುಗಳು ಕೂಡ ಮತ್ತೆ ಖಾಸಗಿ ಲಾರಿಗಳು ಕೂಡ ಈ ಒಂದು ಪ್ರತಿಭಟನೆಗೆ ಮತ್ತೆ ಮುಷ್ಕರಕ್ಕೆ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು. ಇದರ ಜೊತೆಗೆ ನಾಳೆ ಸಂಪೂರ್ಣವಾಗಿ ಟ್ರಾನ್ಸ್ಪೋರ್ಟ್ ಬಂದ್ ಇರುತ್ತೆ. ಅದೇ ರೀತಿಯಾಗಿ ಪ್ರಮುಖ ಏನು ಒಂದು ಕಾರ್ಮಿಕರು ಕೆಲಸ ಮಾಡುವಂತಹ ಎಲ್ಲಾ ಭಾಗಗಳಲ್ಲಿ ಬಹುತೇಕ ಬಂದಿರುವಂತಹ ಸಾಧ್ಯತೆ ಇದೆ. ಇನ್ನು ಪ್ರಮುಖವಾಗಿ ಆಸ್ಪತ್ರೆಗಳು ಮತ್ತೆ ಮೆಡಿಕಲ್ ಶಾಪ್ಗಳು, ಅದೇ ರೀತಿಯಾಗಿ ತುರ್ತು ಸೇವೆಗಳು ಏನಿದೆ ಇವುಗಳು ಮಾತ್ರ ಓಪನ್ ಇರುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಮಾರುಕಟ್ಟೆಗಳು ಯಾವುದೇ ರೀತಿಯಲ್ಲಿ ಕ್ಲೋಸ್ ಇರೋದಿಲ್ಲ ಅಂತ ಹೇಳಿ ಈಗಾಗಲೇ ಸೂಚನೆ ನೀಡಿರುವಂತದ್ದು. ಅವರಿನ್ನೂ ಏನು ನೈತಿಕ ಬೆಂಬಲ ನೀಡ್ತೀವಿ ಎನ್ನುವಂತ ಒಂದು ಮಾತನಾಡ್ತಾ ಇದ್ದಾರೆ. ಇದರಿಂದಾಗಿ ಪ್ರಮುಖವಾಗಿ ನಾಳೆ ಬಹುತೇಕ ಮಾರುಕಟ್ಟೆಗಳು ಓಪನ್ ಇರುವಂತಹ ಸಾಧ್ಯತೆ ಇರುವಂತದ್ದು. ಅಖಿಲೇಶ್.
ಜೊತೆಲಿ ಈಗ ಬಂದ್ಗೆ ದೇಶದಾದ್ಯಂತ ಕರೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ರಾಜ್ಯದಲ್ಲಿ ಯಾವ ರೀತಿಯಾಗಿರುತ್ತೆ, ಏನೆಲ್ಲ ಸೇವೆಗಳು ವ್ಯತ್ಯಾಸ ಆಗ್ಬೋದು, ಶಾಲಾ ಕಾಲೇಜುಗಳ ಕತೆ ಏನು ಅಂತ?
ಎಸ್ ಅಖಿಲೇಶ್, ಪ್ರಮುಖವಾಗಿ ಸದ್ಯ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಒಂದಿಷ್ಟು ಸಂಚಲನಗಳು ಸೃಷ್ಟಿಯಾಗಿಲ್ಲ. ಒಂದಿಷ್ಟು ಸಂಘಟನೆಗಳು ಮಾತ್ರ ಈ ಒಂದು ಭಾರತ ಬಂದ್ಗೆ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು. ಪ್ರಮುಖವಾಗಿ ಗೂಡ್ಸ್ ವಾಹನಗಳಾಗಿರ್ಬೋದು, ಲಾರಿಗಳಾಗಿರ್ಬೋದು, ಇದರ ಜೊತೆ ಜೊತೆಗೆ ಒಂದಿಷ್ಟು ಖಾಸಗಿ ಬಸ್ಗಳಾಗಿರ್ಬೋದು. ಅಂತ ಹೇಳಿದ್ರೆ ರಾಜ್ಯದಿಂದ ಹೊರ ರಾಜ್ಯಕ್ಕೆ ಹೋಗುವಂತಹ ಖಾಸಗಿ ಬಸ್ಗಳೇನಿದೆ, ನೈಟ್ ಟ್ರಾವೆಲ್ ಮಾಡುವಂತಹ ವಾಹನಗಳೇನಿದೆ, ಇವುಗಳು ನಾಳೆ ಬಂದ್ಗೆ ಕರೆಯನ್ನ ಕೊಟ್ಟಿರುವಂತದ್ದು. ಇದರ ಜೊತೆ ಜೊತೆಗೆ ಬೇರೆ ಯಾವುದೇ ಸಂಘಟನೆಗಳು ಕೂಡ ಒಂದು ನಾಳೆಯ ಬಂದ್ಗೆ ರಾಜ್ಯದಲ್ಲಿ ಯಾವುದೇ ಒಂದು ರೀತಿಯ ಬೆಂಬಲವನ್ನ ಸೂಚಿಸ್ತಾ ಇಲ್ಲ. ಎಲ್ಲರೂ ನೈತಿಕ ಬೆಂಬಲವನ್ನ ನೀಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತ. ಆದ್ರೆ ಸಂಪೂರ್ಣ ಬೆಂಬಲವನ್ನ ನೀಡುವಲ್ಲಿ ರಾಜ್ಯದಲ್ಲಿ ಎಲ್ಲಾ ಸಂಘಟನೆಗಳು ಒಂದು ಕಡೆಯಲ್ಲಿ ದ್ವಂದ್ವ ನಿಲುವಲ್ಲಿದೆ, ಏನು ಮಾಡಬೇಕು ಅನ್ನುವಂತ ದ್ವಂದ್ವ ನಿಲುವಲ್ಲಿದೆ. ಇದರಿಂದಾಗಿ ಶಾಲಾ ಕಾಲೇಜುಗಳು ಕೂಡ ಒಂದಿಷ್ಟು ಶಾಲಾ ಕಾಲೇಜುಗಳು ಬಂದಾಗುವಂತಹ ಸಾಧ್ಯತೆ ಇದೆ. ಆದ್ರೆ ರಾಜ್ಯದಲ್ಲಿ ಇಲ್ಲಿಯವರೆಗೂ ಯಾವುದೇ ರೀತಿಯಾಗಿ ಶಾಲಾ ಕಾಲೇಜುಗಳು ಬಂದಾಗುವಂತಹ ಸೂಚನೆಗಳು ದೊರೀತಾ ಇಲ್ಲ. ಹೀಗಾಗಿ ನಾಳೆಯ ಭಾರತ್ ಬಂದ್ ಬಿಸಿ ಪ್ರಮುಖವಾಗಿ ಬೇರೆ ರಾಜ್ಯಗಳಲ್ಲಿ ಹೋಲಿಕೆ ಮಾಡಿದ್ರೆ ಕರ್ನಾಟಕದಲ್ಲಿ ಒಂದು ಕೊಂಚ ಕಡಿಮೆ ವಿರಳ ಇರಬಹುದು ಅಂತ ಹೇಳ್ಬೋದು ಅಖಿಲೇಶ್.
ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ.